ಜೀವನವೆಂದರೆ ಎಷ್ಟೋ ಪಾಠಗಳ ಒಂದು ದೊಡ್ಡ ಶಾಲೆ. ಇಲ್ಲಿ ಗುರುಗಳೇನೋ ಪುಸ್ತಕ ಹಿಡಿದು ಬರುವುದಿಲ್ಲ, ಅವರೇನು ಬರೆಯುವುದಿಲ್ಲ, ಆದರೆ ಬರೆಸುತ್ತಾರೆ. ಸ್ನೇಹಿತರೆ, ನೀವಿನ್ನೂ ಚಾನೆಲ್ subscribe ಮಾಡಿಲ್ಲ ಅಂದರೆ subscribe ಮಾಡಿ. ಯಾರು ನಮ್ಮನ್ನು ತುಳಿದವರೇ ನಮ್ಮ ದೊಡ್ಡ ಗುರುಗಳು. ಹೌದು, ನಮ್ಮನ್ನು ಮೆಚ್ಚಿದವರಿಗಿಂತ, ನಮ್ಮನ್ನು ಹೊಗಳಿದವರಿಗಿಂತ, ನಮ್ಮನ್ನು ಉತ್ತೇಜಿಸಿದ್ದವರಿಗಿಂತ, ನಮ್ಮನ್ನು ಹಾಸ್ಯ ಮಾಡಿದವರು, ನಮ್ಮನ್ನು ತಳ್ಳಿಹಾಕಿದವರು, ನಮ್ಮನ್ನು ಕಡೆಗಣಿಸಿದವರು ಅವರು ಜೀವನದಲ್ಲಿ ದೊಡ್ಡ ಪಾಠ ಕಲಿಸುತ್ತಾರೆ. ಈ ಜಗತ್ತಿನಲ್ಲಿ ಬೆಳಿಬೇಕು ಅಲ್ವಾ? ಅದಕ್ಕೆ ಎರಡು ದಿಕ್ಕುಗಳಿವೆ. ಒಂದು, ನಿನ್ನನ್ನು ಪ್ರೀತಿಸಿದವರ ಮುಂದೆ ಬೆಳೆಯುವುದು. ಎರಡನೇದು, ನಿನ್ನನ್ನು ತುಳಿದವರ ಮುಂದೆಯೇ ಬೆಳೆಯುವುದು. ಮೊದಲದು ಸುಲಭ, ಎರಡನೇದು ಅದು ಶೌರ್ಯ. ಅದೇ ನಿಜವಾದ ಗೆಲುವು. ಒಂದು, ತುಳಿದವರು ನಿನ್ನ ಜೀವನದಲ್ಲಿ ಯಾಕೆ ಬರುತ್ತಾರೆ? ಹುಡುಗಿಯರು ಹಸಿರು ಎಲೆ ಮೇಲೆ ಕಾಲಿಟ್ಟರೆ ಅದು ಮರಳಿ ಬರುವುದು ತಪ್ಪೇನಿದೆ? ಹಾಗೆಯೇ ನಿನ್ನ ಜೀವನದಲ್ಲಿ ತುಳಿದವರು ಬಂದರೆ ಅವರು ರಾಕ್ಷಸರಲ್ಲ, ಅವರು ನಿನ್ನ ಬೆಳವಣಿಗೆಗೆ ಕಾರಣವಾಗುವ ವ್ಯಕ್ತಿಗಳು. ಅವರ ಬರುವುದಕ್ಕೆ ಐದು ದೊಡ್ಡ ಕಾರಣಗಳಿವೆ. ಒಂದು, ನೀನು ಧೈರ್ಯಶಾಲಿ. ಭಯಪಡುವವರನ್ನು ಯಾರು ತುಳಿಸುತ್ತಾರೆ? ಮೌನವಾಗಿರುವವರನ್ನು ಯಾರು ಗೇಲಿ ಮಾಡುತ್ತಾರೆ? ನೀನು ಯಾವಾಗಲೂ ಮುಂದೆ ಹೆಜ್ಜೆ ಹಾಕಿದ್ದೀಯಾ, ಅದಕ್ಕಾಗಿಯೇ ಅವರು ನಿನ್ನನ್ನು ತುಳಿಸಿದರು. ಎರಡು, ನಿನ್ನಲ್ಲಿ ಸಾಧ್ಯತೆ ಇದೆ ಎಂಬುದನ್ನು ಅವರಿಗೆ ಗೊತ್ತು. ನೀನು ದೊಡ್ಡವನಾಗಬಹುದು ಎಂದು ಕೆಲವರು ಮೊದಲೇ ಓದುತ್ತಾರೆ, ಆದರೆ ಅವರು ಭಯಪಡುತ್ತಾರೆ. ಎಂದರೆ, ಇವನು ನಾಳೆ ನನ್ನಿಗಿಂತ ದೊಡ್ಡದಾಗಬಹುದೇ? ಇವನು ಒಮ್ಮೆ ನನ್ನನ್ನೇ ಮೀರಿ ಹೋಗ್ತಾನಾ? ಈ ಪ್ರಶ್ನೆಗಳು ಅವರ ಮನಸ್ಸನ್ನು ಕಚ್ಚುತ್ತವೆ. ಅದಕ್ಕೆ ಅವರೇನು ಮಾಡ್ತಾರೆ? ನಿನ್ನನ್ನು ಮೊದಲು ಕೆಳಗೆ ಒತ್ತುತ್ತಾರೆ. ಮೂರು, ಅವರು ದುರ್ಬಲರು, ಬಾಹುಬಲಿಗಳಂತೆ ನಟಿಸುವವರು. ದುರ್ಬಲ ವ್ಯಕ್ತಿಗೆ ಬಲವಾದ ವ್ಯಕ್ತಿಗಳು ಗೋಚರವಾದಾಗ ಅವನು ಸಹಿಸೋದಿಲ್ಲ. ದುರ್ಬಲರು ಮುಂದೆ ಬಂದು ಹೊಗಳೋದಿಲ್ಲ, ಮೀರಿ ಹೋಗಲು ಸಾಧ್ಯವಿಲ್ಲ, ಆದರೆ ಕೀಳು ಮಾಡಲು ಮಾತ್ರ ಸಾಧ್ಯ. ನಾಲ್ಕು, ನಿನ್ನ ಬೆಳಕು ಅವರ ಕತ್ತಲೆಯನ್ನೇ ಮರೆಮಾಡುತ್ತದೆ. ನೀನು ಬೆಳಗುತ್ತಿದ್ರೆ ಅವರಿಗೆ ತಮ್ಮ ಕತ್ತಲೆ ಗೊತ್ತಾಗುತ್ತದೆ. ಅದು ಅವರಿಗೆ ಇಷ್ಟವಿಲ್ಲ. ಅದಕ್ಕೆ ಅವರು ನಿನ್ನ ಬೆಳಕನ್ನು ನಂದಿಸಲು ಯತ್ನಿಸುತ್ತಾರೆ. ಆದರೆ ಅವರು ಅರಿಯದೊಂದು ಸತ್ಯ: ಮರಳಿನ ಮೇಲೆ ಕಾಲಿಟ್ಟರೆ ಗುರುತು ಮಾಯವಾಗಬಹುದು, ಆದರೆ ಬೆಂಕಿಯನ್ನು ತುಳಿಸಿದರೆ ಕಾಲ್ತೂರಿ ಸುಡುವುದು. ನಿನ್ನ ಗೆಲುವನ್ನು ತಡೆಯಲು ಅವರಿಗೆ ಸಾಧ್ಯವಿಲ್ಲ, ಆದರೆ ಯತ್ನಿಸುತ್ತಾರೆ. ಸಮುದ್ರ ನೀರನ್ನು ಯಾರೂ ನಿಲ್ಲಿಸಲು ಸಾಧ್ಯವಿಲ್ಲ, ಆದರೆ ಅಲೆ ಬಂದಾಗ ಕೆಲವರು ಕೈಯಿಂದ ತಳ್ಳಲು ಯತ್ನಿಸುತ್ತಾರೆ. ನಿನ್ನ ಜೀವನದಲ್ಲೂ ಹೀಗೆಯೇ. ಅವರು ನಿನ್ನ ಹೆಜ್ಜೆ ತಡೆಯಲು ಯತ್ನಿಸುವರು, ಆದರೆ ನಿನ್ನ ಗುರಿ ಇನ್ನೂ ಎತ್ತರದಲ್ಲಿದೆ. ಎರಡು, ತುಳಿದವರು ಕೊಟ್ಟ ನೋವಿನ ಹಿಂದಿರುವ ಸತ್ಯ. ನೋವು ಈ ಪದ ಕೇಳಿದರೂ ಹೃದಯದಲ್ಲಿ ಚಳಿಯಾಗುತ್ತದೆ. ಆದರೆ ನೋವಿನ ಹಿಂದೆ ಒಂದು ಮಹಾರಹಸ್ಯವಿದೆ. ನೋವಿನಿಂದ ಹುಟ್ಟಿದವರೇ ಆಕಾಶ ಮುಟ್ಟಿದ್ದಾರೆ.
ನೀನು ಬಾಲ್ಯದಲ್ಲಿ ನೋವು ಕಂಡಿದ್ದೀಯಾ? ಯಾರಾದರೂ ಗೇಲಿ ಮಾಡಿದ್ದಾರಾ? ನಿನ್ನ ಕನಸನ್ನು ಹಾಸ್ಯ ಮಾಡಿದ್ದಾರಾ? ನಿನ್ನ ದುರ್ಬಲತೆಯನ್ನು ಚೌಕಾಸಿ ಮಾಡಿದ್ದವರಿದ್ದಾರಾ? ಅವರದ್ದು ಒಂದೇ ಗುರಿ, ನಿನ್ನ ಆತ್ಮವಿಶ್ವಾಸ ಮುರಿಯುವುದು. ಆದರೆ ನೀನು ಇಂದು ಇಲ್ಲೇ ಇದ್ದೀಯಲ್ಲ, ಇದು ಸಾಕು. ನೀನು ಮುರಿದಿಲ್ಲ, ಅವರ ತಪ್ಪಿದ್ದಿದೆ. ನೋವು ನಿನ್ನನ್ನು ನಿಲ್ಲಿಸಿಲ್ಲ, ತರಬೇತಿ ಮಾಡಿದೆ. ನೋವಿನಿಂದ ಮೂಡುವ ಶಕ್ತಿ ಪುಸ್ತಕದಲ್ಲಿ ಕಲಿಯುವುದಿಲ್ಲ, ಶಾಲೆಯಲ್ಲಿ ಕಲಿಯುವುದಿಲ್ಲ, ಒಬ್ಬ ಗುರು ಕೂಡ ಹೇಳುವುದಿಲ್ಲ. ನೋವಿನ ಶಕ್ತಿ ನಿನ್ನ ಒಳಗೆ ಸೇರುತ್ತದೆ, ನಿನ್ನ ಮನಸ್ಸನ್ನು ಬಲವಂತಗೊಳಿಸುತ್ತದೆ, ನಿನ್ನ ದೃಷ್ಟಿಯನ್ನು ಬದಲಾಯಿಸುತ್ತದೆ, ನಿನ್ನ ವ್ಯಕ್ತಿತ್ವವನ್ನು ಬದಲಾಯಿಸುತ್ತದೆ, ನಿನ್ನ ಹೋರಾಟವನ್ನು ಬದಲಾಯಿಸುತ್ತದೆ. ಮತ್ತು ಒಂದು ದಿನ ನೋವು ನಿನ್ನ ದೊಡ್ಡ ಪಟ್ಟು, ದೊಡ್ಡ ಲಾಭ, ದೊಡ್ಡ ಸಾಮರ್ಥ್ಯ ಆಗುತ್ತದೆ. ಮೂರು, ಆ ನೋವನ್ನೇ ನಿನ್ನ ಕವಚವಾಗಿಸು. ತುಳಿದವರು ತೋರಿಸಿದ ಅಸಡ್ಡೆ, ತೋರಿಸಿದ ನಿರ್ಲಕ್ಷ್ಯ, ಅವಮಾನ, ಹೊಡೆತ, ಕಟುಮಾತು, ಇವೆಲ್ಲವೂ ಜೀವನದ ಕಲ್ಲುಗಳು. ಕಲ್ಲುಗಳನ್ನು ಎಸೆಯುವವರು ಇದ್ದಾರೆ, ಅದನ್ನು ಬಳಸಿಕೊಂಡು ಕೋಣೆ ಕಟ್ಟುವರೂ ಇದ್ದಾರೆ. ನೀನು ಯಾವುದು? ನಿನ್ನ ಹೃದಯಕ್ಕೆ ಹೊಡೆದ ಮಾತುಗಳನ್ನೇ ನಿನ್ನ ಗುರಿ ಮಾಡು. ಯಾರೋ ಹೇಳಿದ್ರು, ಇವನಿಂದ ಏನೂ ಆಗೋದಿಲ್ಲ. ಈ ಮಾತನ್ನು ಮನಸ್ಸಿನಿಂದ ತೆಗೆದುಹಾಕಬೇಡ, ಇದು ನಿನ್ನ ಎಂಜಿನ್ ಆಗಲಿ. ಯಾರೋ ಹೇಳಿದ್ರು, ಅವಳಿಗೆ ಟ್ಯಾಲೆಂಟ್ ಹೇಗಿರುತ್ತದೆ? ಈ ಪ್ರಶ್ನೆ ನಿನ್ನ ಫ್ಯೂಯಲ್ ಆಗಲಿ. ಯಾರೋ ಹೇಳಿದ್ರು, ನಿನ್ನಲ್ಲಿ ಮೌಲ್ಯವೇ ಇಲ್ಲ. ಈ ನಿಂದನೆಯೇ ನಿನ್ನ ಫೈರ್ ಆಗಲಿ. ನೀನು ಮುಂದಿರೋದು ಅವರಿಗಾಗಿ ಅಲ್ಲ, ಆದರೆ ಅವರ ಮಾತುಗಳಿಂದ ನಿನ್ನ ಒಳಗಿರುವ ಶಕ್ತಿ ಬೆಂಕಿಯಾಗುತ್ತದೆ. ನಾಲ್ಕು, ನಿನ್ನ ಮೌನವೇ ನಿನ್ನ ದೊಡ್ಡ ಪ್ರತಿಕ್ರಿಯೆ. ಯಾರಾದರೂ ನಿನ್ನನ್ನು ತುಳಿದಾಗ ನೀನು ಬಾಯಿ ತೆರೆಯಬೇಡ, ಎರಡು ಮಾತು ಕೊಡಬೇಡ, ಜಗಳ ಮಾಡಬೇಡ, ಅವರ ಮಟ್ಟಕ್ಕೆ ಇಳಿಯಬೇಡ. ಏಕೆಂದರೆ ಮೌನವೆಂದರೆ ದುರ್ಬಲತೆಯಲ್ಲ, ಮೌನವೆಂದರೆ ಶಕ್ತಿ. ಮೌನದಲ್ಲಿರುವ ಐದು ಅಸ್ತ್ರಗಳಿವೆ. ಒಂದು, ಗಮನ. ನೀನು ಜಗಳಕ್ಕೆ ಸಮಯ ವೆಚ್ಚಯ ಮಾಡುವುದಿಲ್ಲ. ಎರಡು, ಶಕ್ತಿ. ನೀನು ನೀನಾಗಿಯುವುದನ್ನು ಕಾಯಿಸಿಕೊಂಡಿದ್ದೀಯ. ಮೂರು, ಸಮಾಧಾನ. ಮನಸ್ಸು ಯುದ್ಧಕ್ಕೆ ತಿರುಗೋದಿಲ್ಲ. ನಾಲ್ಕು, ಶಿಸ್ತು. ನಿನ್ನ ಎನರ್ಜಿ ಸರಿಯಾದ ಕಡೆಗೆ ಹೋಗುತ್ತದೆ. ಐದು, ಪ್ರತಿಕ್ರಿಯೆ. ನಿನ್ನ ಕೆಲಸವೇ ಅವರಿಗಾದ್ಯಂತ ಉತ್ತರ. ಬಾಯಿ ಜಗಳಕ್ಕಿಂತ ಗೆಲ್ಲೋದಿಲ್ಲ, ಕೈ ಜಗಳ ಅಂದ್ರೆ ವರ್ಕ್ ನಿಂದ ಗೆಲ್ಲೋದು. ಆರು, ಬೆಳೆದು ತೋರಿಸಬೇಕು. ಆದ್ರೆ ಯಾಕೆ ಅವರ ಮುಂದೆಯೇ? ಇದು ಒಂದು ದೊಡ್ಡ ಪ್ರಶ್ನೆ. ಬಹಳ ಜನ ಕೇಳುತ್ತಾರೆ, ಯಾರನ್ನಾದರೂ ಪ್ರೂವ್ ಮಾಡಲು ಯಾಕೆ? ನನಗೆ ಲೈಫ್, ನಾನು ಬದುಕ್ತೀನಿ, ಅವರಿಗ್ಯಾಕೆ ತೋರಿಸಬೇಕು?
ಹೌದು, ನಿನ್ನ ಬದುಕು ನಿನ್ನದು. ಆದರೆ ಇಲ್ಲಿ ದೊಡ್ಡ ಸತ್ಯವಿದೆ. ಯಾರಂದ್ರೆ ಅವರು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಟ್ಟಿದ್ದಾರೆ. ಅವರಿಗೆ ನಿನ್ನ ಮೇಲೆ ನಂಬಿಕೆ ಇರಲಿಲ್ಲ. ಅವರು ನಿನ್ನ ಆಸೆಗಳನ್ನು ಮೈದುಳವಾಗಿದೆನ್ನಿಸಿದರು. ಅವರಿಗೆ ನಿನ್ನ ಹೋರಾಟದ ಬೆಲೆ ಅರಿಯಲಿಲ್ಲ. ಅದಕ್ಕಾಗಿಯೇ ಅವರ ಮುಂದೆಯೇ ಬೆಳೆಯಬೇಕು. ನಿನ್ನ ಬೆಳವಣಿಗೆಯನ್ನೇ ಅವರು ನೋಡಿ ಆಘಾತಗೊಂಡಾಗ ಅವರು ಮೌನವಾಗುವರು. ಅವರ ಈಗೋ ಒಡೆಯುತ್ತದೆ. ಅವರ ಅಹಂಕಾರ ಸಾವಿಗೀಡಾಗುತ್ತದೆ. ಇದು ಪ್ರತೀಕಾರ ಅಲ್ಲ, ಇದು ನಿನ್ನ ಮೌಲ್ಯವನ್ನು ಜಗತ್ತಿಗೆ ತೋರಿಸುವ ಸತ್ಯ. ಆರು. ನಿನ್ನ ಬೆಳವಣಿಗೆಯ ಹತ್ತು ಕಂಬಗಳು. ನೀನು ಬೆಳೆಯಲಿದ್ದೆ ಕೇವಲ ಮಾತಿನಿಂದ ಅಲ್ಲ, ಅನುಷ್ಠಾನದಿಂದ. ಪ್ರತಿ ಬೆಳವಣಿಗೆಯಲ್ಲೂ ಇವು ಅಗತ್ಯ. ಒಂದು, ಮನಸ್ಸಿನ ಸ್ಥೈರ್ಯ. ಎಲ್ಲದಕ್ಕಿಂತ ದೊಡ್ಡದು ಮೈಂಡ್. ವಿಜಯ ಮನಸ್ಸಿನಲ್ಲಿ ಶುರುವಾಗುತ್ತದೆ, ಮುಖದಲ್ಲಿ ಅಲ್ಲ. ಎರಡು, ಗುರಿಯ ಸ್ಪಷ್ಟತೆ. ಯಾವ ದಿಕ್ಕಿಗೆ ಹೋಗಬೇಕೋ ಗೊತ್ತಿಲ್ಲದವರು ಐವತ್ತು ವರ್ಷ ಓಡಿದರೂ ಒಂದೇ ಜಾಗದಲ್ಲಿ ಇರುತ್ತಾರೆ. ಮೂರು, ಅಭ್ಯಾಸ ಅಥವಾ ಕನ್ಸಿಸ್ಟೆನ್ಸಿ. ಹೊತ್ತು ಬಂದಾಗ ಕೆಲಸ ಮಾಡೋದು ಯಾವುದಕ್ಕೂ ಫಲ ಕೊಡುವುದಿಲ್ಲ. ಪ್ರತಿದಿನ ಅದೇ ಉರಿಯಿಂದ ಕೆಲಸ ಮಾಡಬೇಕು. ನಾಲ್ಕು, ಸಮಯದ ಮೌಲ್ಯ. ನಿನ್ನ ಶತ್ರುವಿಗಿಂತ ನೀನು ಒಂದು ಗಂಟೆ ಹೆಚ್ಚಾಗಿ ಕೆಲಸ ಮಾಡು, ಏನು ಬೇಕಾದರೂ ಆಗಬಹುದು. ಐದು, ಶಿಸ್ತು. ಮನಸ್ಸಿನ ವಿಷಿನಿಂದ ಬದುಕಬೇಡ, ಮನಸ್ಸಿನ discipline ನಿಂದ ಬದುಕು ಬದಲಾಗುತ್ತದೆ. ಆರು, ನಂಬಿಕೆ. ನಿನ್ನ ಮೇಲೆ ನಿನಗಿರುವ ನಂಬಿಕೆ ಬೇರೆಯವರು ನಿನ್ನನ್ನು ತುಳಿದರೂ ನಿನ್ನನ್ನು ಎಬ್ಬಿಸುತ್ತದೆ. ಏಳು, ವಿಫಲತೆ ಸ್ವೀಕಾರ. ವಿಫಲತೆ ಎಂದರೆ ಅಂತ್ಯವಲ್ಲ, ಇದು ಸೈನ್ ಬೋರ್ಡ್. ಇಲ್ಲಿ ಕರೆಕ್ಟ್ ಆಗಿಲ್ಲ, ಬೇರೆ ದಾರಿ ಪ್ರಯತ್ನಿಸು. ಎಂಟು, ನಿಮ್ಮನ್ನು ಬೆಂಬಲಿಸುವವರ ಮೌಲ್ಯ. ಎಲ್ಲರೂ ಶತ್ರುಗಳಲ್ಲ, ನಿನ್ನನ್ನು ನಂಬಿದವರು, ಅವರಿಗಾಗಿ ಬೆಳೆಯುವುದು ನಿನ್ನ ಕರ್ತವ್ಯ. ಒಂಬತ್ತು, ಶ್ರದ್ಧೆ ಮತ್ತು ಶ್ರಮ. ಇವೆರಡೂ ಜೋಡಿ. ಇದರಲ್ಲಿ ಒಂದು ಇಲ್ಲದರೂ ಜೀವನ ಬದಲಾಗುವುದಿಲ್ಲ. ಹತ್ತು, ಪ್ರಾರ್ಥನೆ ಅಥವಾ ಧ್ಯಾನ. ಮನಸ್ಸಿನ ಗಲಾಟೆ ಕಡಿಮೆಯಾಗುತ್ತದೆ, ಬಲ ಬರುತ್ತದೆ. ಏಳನೇದು, ಒಂದು ದಿನ ಬೆಳಕಿನ ದಿನ ಬರುತ್ತದೆ. ನೀನು ಹೋರಾಡಿ, ಕಷ್ಟಪಟ್ಟು, ನೋವನ್ನೇ ಮಿಶ್ರಣ ಮಾಡಿಕೊಂಡು ಅರಳಿದಾಗ ಅವರು ನೋಡುತ್ತಾರೆ. ಯಾರೋ ಒಂದು ದಿನ ನಿನ್ನ ಫೋಟೋ ನೋಡಿ, ಇವನ ಅದು, ನಾವೊಮ್ಮೆ ತುಳಿಸಿದವನ ಎಂದು ಕೇಳುತ್ತಾರೆ. ಆ ದಿನ ನೀನು ಮೌನವಾಗಿರುತ್ತೀಯ. ಆದರೆ ನಿನ್ನ ಮೌನ ಜಗತ್ತಿನಾದ್ಯಂತ ಸದ್ದು ಮಾಡುತ್ತದೆ. ಎಂಟು, ಅಂತಿಮವಾಗಿ ನಿನ್ನ ಕಥೆ ಮುಗಿದಿಲ್ಲ, ಈಗ ಪ್ರಾರಂಭವಾಗುತ್ತಿದೆ. ಸ್ನೇಹಿತನೇ, ಸಹೋದರಿ, ಸಹೋದರ, ನಿನ್ನನ್ನು ತುಳಿಸಿದ್ದರೆ ತಪ್ಪಿಲ್ಲ. ಆ ತುಳಿತವೇ ನಿನ್ನ ಫೌಂಡೇಶನ್ ಆಗಲಿ, ನಿನ್ನ ಸ್ಟ್ರೆಂಗ್ತ್ ಆಗಲಿ, ನಿನ್ನ ಐಡೆಂಟಿಟಿ ಆಗಲಿ. ತಲೆ ಎತ್ತಿ ನಿಲ್ಲು. ನಿನ್ನ ಕೈ ಕೆಲಸ ಮಾಡಲಿ, ನಿನ್ನ ಗುರಿ ನಿನ್ನನ್ನು ಹೊತ್ತುಕೊಂಡು ಹೋಗಲಿ, ನಿನ್ನ ಬೆಳಕು ಅವರ ಕಣ್ಣು ಮಿಡುಕುವಂತೆ ಮಾಡಲಿ. ಮತ್ತು ಒಮ್ಮೆ ಅವರ ಮುಂದೆಯೇ ನಿಂತು ಬೆಳಗಬೇಕು, ನಿನ್ನ ಮೌಲ್ಯವನ್ನು ಮಿಂಚಿಸಬೇಕು, ಜಗತ್ತಿಗೆ ತೋರಿಸಬೇಕು. ತುಳಿದವರು ಮಣ್ಣು ನೋಡುತ್ತಾರೆ, ಆದರೆ ಮಣ್ಣು ಗಗನಕ್ಕೇರುತ್ತದೆ, ಯಾರೂ ತಡೆಯಲಾರರು.
ಮತ್ತು ಒಂದು ದಿನ ಅವರ ಮುಂದೆಯೇ ನಿಂತು ಬೆಳಗಬೇಕು. ನಿನ್ನ ಮೌಲ್ಯವನ್ನು ಮಿಂಚಿಸಬೇಕು, ಜಗತ್ತಿಗೆ ತೋರಿಸಬೇಕು. ತುಳಿದವರು ಮಣ್ಣು ನೋಡುತ್ತಾರೆ, ಆದರೆ ಮಣ್ಣು ಗಗನಕ್ಕೇರುತ್ತದೆ, ಯಾರೂ ತಡೆಯಲಾರರು. ನೀನು ದೊಡ್ಡದಾಗಿ ಹುಟ್ಟಿದ್ದೀಯಾ, ಅದನ್ನು ಯಾರೂ ನಿಲ್ಲಿಸಲಾರರು. ಇಂದು ನಿನ್ನ ಪಯಣ ಪ್ರಾರಂಭವಾಗಿದೆ. ಸ್ನೇಹಿತರೆ.